ನರ್ಸನ್ನ ತರಾಟೆಗೆ ತೆಗೆದುಕೊಂಡ ಎಸಿ. ಪೌಷ್ಟಿಕಾಂಶಯುಕ್ತ ಆಹಾರ ಏಕೆ ಕೊಡುತ್ತಾರೆ ಗೊತ್ತೇನಮ್ಮ ಎಂದು ನರ್ಸ್ ಒಬ್ಬರಿಗೆ ಕೇಳಿದ ಚಿತ್ರದುರ್ಗ ಎಸಿ ಮಹಮ್ಮದ್ ಜಲಾನಿ. ನರ್ಸ್ಗೆ ಪಾಠ ಹೇಳಿದ ಘಟನೆ ಚಳ್ಳಕೆರೆ ಆಸ್ಪತ್ರೆಯಲ್ಲಿ ಇಂದು ನಡೆಯಿತು. ದಿಢೀರನೆ ಆಸ್ಪತ್ರೆಗೆ ಭೇಟಿ ನೀಡಿದ ಎಸಿ ಜಲಾನಿ ಪೌಷ್ಟಿಕತೆಯಿಂದ ಬಳಲುತ್ತಿರುವ ಮಕ್ಕಳ ವಾರ್ಡ್ಗೆ ತೆರಳಿ ಅವರಿಗೆ ಸರಿಯಾದ ಪೌಷ್ಟಿಕ ಆಹಾರ ಕೊಡಲಾಗುತ್ತಿದೆಯೇ ಎಂದು ವಿಚಾರಿಸಿದ್ದಾರೆ.
ಹೇಳುತ್ತೆ ನಡೆಯೋದಿಲ್ಲ ಅಂದ್ಮೇಲೆ ಒಂದು ಪೌಷ್ಟಿಕವಾದಂತ ಆಹಾರವನ್ನು ಒಂದ್ ಎಂಟು ದಿವಸ, ಹತ್ತು ದಿವಸ, ಇಪ್ಪತ್ತು ದಿವಸ ಕೊಟ್ಟು ಆ ಮಗುವಿನ ಮೈಯಲ್ಲಿ ರಕ್ತ ಶಕ್ತಿ ಬೆಳವಣಿಗೆ ಆದ ನಂತರ ಕಳಿಸ್ಕೊಡುವಂತದ್ದು. ನೀವು ಅದನ್ನೇ ಹೊಡ್ಕೊಂಡ್ ಕುಂತ್ರೆ ಹೆಂಗಮ್ಮ ನೀವೆಲ್ಲ? ನಿಮ್ಮ
ಏನಾಗಿದೆ ನಿಮಗೆ?
ಎಷ್ಟಿದೆ ವೇಟ್? ಎಷ್ಟಿದೆ ಇವತ್ತು? ಮಾಡಿಲ್ಲ. ಏನ್ ಚೆಕ್ ಮಾಡಿ ತಗೊಂಡ್ರು ಒಳಗಡೆ? What those prepare ಮಾಡೋದು ಅವ್ರಿಗೆ, ಹೌದಲ್ವಾ ಡಾಕ್ಟರ್? ಯಾರು ಪೇಷಂಟ್ ಕರ್ಸ್ರಿ. ಹಾ, ಮ್ಯಾಗಿ, ಪಾನಿಪುರಿ, ಹೌದಲ್ವಾ? ಹಾ,
ಅಲ್ಲೆಲ್ಲ ಹೋಯ್ತಾ ಪಾನಿಪುರಿ ಕುರ್ಕುರೆ ಸಿಗುತ್ತಾ?
ಸಿಗ್ತದೆ. ಕಷ್ಟ ಆಗ್ತದೆ ನೋಡಿ ನಿಮ್ಗೆ. ಮೈಯಲ್ಲಿ ರಕ್ತ ಇರೋದಿಲ್ಲ, ಶಕ್ತಿ ಇವತ್ತು ತಿನ್ಸವ್ರು ಏನ್ ಮಾಡ್ತಾರೆ? ದಿವಸ ಬಂದು ಆಸ್ಪತ್ರೆ ಕೂಡ್ಬೇಕಾಗ್ತದೆ ನಿನ್ನ ಹತ್ರ. ಅಲ್ಲಿ ಮನೆ ನೋಡ್ಕೊಂಡವ್ರು ಯಾರು? ನಿಮ್ ತಂಗಿಗೆ ತಮ್ಮ.
ಅಲ್ಲಿನ ನರ್ಸ್ ಉತ್ತರಿಸಿದಾಗ ವಿವರಿಸಿ, ನಿಮ್ಮ ಮಕ್ಕಳಾದ್ರೆ ಸುಮ್ಮನೆ ಇರ್ತೀರೇನ್ರಮ್ಮ ಎಂದು ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಫ್ಲೋ ಮೀಟರ್, ರೆಗ್ಯುಲೇಟರ್ಗಳನ್ನು ಪಿ ಎಸ್ ಎ ಪ್ಲಾಂಟ್ ವಿಭಾಗಕ್ಕೆ ಪಡೆಯಲು ಅನುಮತಿ ನೀಡಿದೆ.
ಇದೇನ್ಕಿದು?
ಅದೇ ಆಕ್ಸಿಜನ್ ಇದ್ದಾಗ ಸರ್, ಆಕ್ಸಿಜನ್ ಪ್ಲಾಂಟ್ ಏನಾದರೂ ಅದು ಕೆಲಸ ಮಾಡದಿದ್ದಾಗ ಆಕ್ಸಿಜನ್ ತರಿಸಲಿಕ್ಕೆ ಅವು ಕೊಡೋಕೆ ಫ್ಲೋ ಮೀಟ್ರು ಇಂಥವೇನಾದರೂ ದುರಸ್ತಿ ಇದ್ದರೆ ಆ ದುರಸ್ತಿ ಮಾಡೋಕ್ಕೆ.
ಎಷ್ಟು ಖರ್ಚು?
ಅದು ರಿಪೇರ್ಸ್ ಬಂದಾಗ ಅವ್ರು ಏನು ಮೇಟ್ರನ್ ಅವರು ಇಂಡೆಂಟ್ ಕೊಟ್ಟಾಗ ಅದರ ಅನುಸಾರನೇ ತರಿಸ್ತೀವಿ ಸರ್, ನಿಯಮಾನುಸಾರ ತರಿಸ್ತೀವಿ ಸರ್.
ರಿಪೇರ್ ಬಂದಾಗಲ್ಲ, ಬಂದಾಗ ನೆಕ್ಸ್ಟ್ ಡಿಸ್ಕಸ್ ಮಾಡ್ರಂತೆ.
ಬಂದಾಗ ಹೌದು.
ಹ್ಮ್, ಆಯ್ತು.
ನೆಕ್ಸ್ಟ್ ಆರನೇ point, P S A plant ವಿಭಾಗಕ್ಕೆ ರ್ಯಾಕ್ಸು, ಅಲ್ಮೇರಾ, ಚೇರ್ಸ್, L M O plant oxygen refilling tool kit ಒದಗಿಸಲು ಅನುಮತಿ ನೀಡಿದೆ.
ಇದೇನಿದು?
ಅಂದರೆ ರಕ್ಷಣಾ ವ್ಯವಸ್ಥೆ ಅವ್ರಿಗೆ.